ನಮಸ್ಕಾರ ಗೆಳೆಯರೇ, ನಮ್ಮ ಆತ್ಮವಿಶ್ವಾಸಕ್ಕಿಂತ ಬೃಹತ್ ಶಕ್ತಿ ಇನ್ನೊಂದಿರಲು ಸಾಧ್ಯವಿಲ್ಲ. ನಮ್ಮ ಬಳಿ ಇಲ್ಲದನ್ನು ನೆನೆಯುತ್ತಾ ಕೊರಗುತ್ತಾ ಕೂರಬಾರದು. ಅದರ ಬದಲಾಗಿ ನಮ್ಮ ಬಳಿ ಇರುವುದರ ಬಗ್ಗೆ ನೆನೆದು ಸಂತೋಷದಿಂದಿರಬೇಕು. ನಮ್ಮಲ್ಲಿ ತಾಳ್ಮೆ ಎಂಬುದಿದ್ದರೆ ಆ ಭಗವಂತನೇ ನಮಗೆ ಬೇಕಾದುದನ್ನು ನೀಡಿ ಆಶೀರ್ವದಿಸುತ್ತಾನೆ. ಎಲ್ಲವನ್ನೂ ಮರೆಯುವ ಹಾಗೆ ಮಾಡುವ ಎಂಥದ್ದೇ ವಿಚಾರ ಇದ್ದರೂ ಅದನ್ನು ಬದಲಾಯಿಸುವ ಶಕ್ತಿ ಇರುವುದು ಕಾಲಕ್ಕೆ ಮಾತ್ರ. ಅದರಿಂದಾಗಿ ಕೆಲವು ಜಾಗಗಳಲ್ಲಿ, ಕೆಲವು ವಿಚಾರಗಳಲ್ಲಿ ನಾವು ಮೌನವಾಗಿ ಇದ್ದು ಬಿಡುವುದೇ ಒಳ್ಳೆಯದು. ಆಗ ನಮಗೆ ತೊಂದರೆ ಎಂದು ಅನಿಸುತ್ತಿರುವ ಎಲ್ಲ ವಿಚಾರವೂ ಅದಾಗಿಯೇ ಸರಿ ಹೋಗುತ್ತದೆ. ಒಂದು ವೇಳೆ ನಾವು ಕೇಳಿದ್ದನ್ನು ಭಗವಂತ ಕರುಣಿಸಲಿಲ್ಲ ಎನ್ನುವುದಾದರೆ, ಭಗವಂತ ನಮಗೆ ಯಾವುದನ್ನು ಕರುಣಿಸಿದ್ದಾನೋ ಅದು ಸರಿ ಇದೆ ಎಂದು ಅರ್ಥ. ನಾವು ಸೋತ ಕಾರಣಕ್ಕಾಗಿ ಕುಗ್ಗಬಾರದು. ಗೆಲುವು ನಮ್ಮ ಕೈಯಲ್ಲೇ ಇರುವುದು ಹೊರತು ಇನ್ನೊಬ್ಬರ ಬಾಯಿಯಲ್ಲಲ್ಲ.